ನಮಸ್ಕಾರ. ಅವಿರತ ಹರೀಶ್ ಅವರು ನನಗೆ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಒಡನಾಟ. ಅವರು ಸಾಹಿತ್ಯ ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ನಾನು ಲಲಿತಕಲಾ ಅಕಾಡೆಮಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಹೀಗೆ ಪರಸ್ಪರ ನಾವು ಒಬ್ಬರನ್ನೊಬ್ಬರು ಮಾತಾಡಿಸ್ಕೊಳ್ತಾ ನಮ್ಮದೇ ಆದಂಥ ಜೀವನವನ್ನು ನಾವು ಕಟ್ಕೊಂಡು ಕೆಲಸ ಮಾಡ್ತಾಯಿದ್ವಿ. ಬೆಳಗ್ಗೆ ಬರೋದು, ಕೆಲಸ ಮಾಡೋದು, ಸಂಜೆ ಐದುವರೆಗೆ ಅವರೊಂದು ಗೇಟಲ್ಲಿ ನಾನೊಂದು ಗೇಟಲ್ಲಿ ಹೋಗ್ತಾಯಿದ್ವಿ. ನಂತರ ಒಂದು ದಿನ ನಾನು ಮಾತಾಡಿಸ್ತಾ, ನಾನು ಸ್ವಲ್ಪ ಕಲಾವಿದರು ಮತ್ತು ರಂಗಕರ್ಮಿಗಳ ಜೊತೆ ಸ್ವಲ್ಪ ಪರಿಚಯವಿತ್ತು. ಆ ಪರಿಚಯವನ್ನು ಹರೀಶ್ ಅವ್ರನ್ನೂ ಕರ್ಕೊಂಡು ಹೋಗು ಕ್ಯಾಂಟೀನ್ ಹತ್ರ ಕುಂತ್ಕೊಂಡು ಕಲಾವಿದರೊಡನೆ ಒಂದು ಒಡನಾಟವನ್ನು ಹೆಚ್ಚು ಮಾಡಿಕೊಂಡು ಒಬ್ರಿಗೊಬ್ಬರ ವಿಷಯಗಳನ್ನು ಹಂಚ್ಕೊಳ್ತಾ ಇದ್ವಿ. ನಂತರ ಬರ್ಬರ್ತಾ ಅವರ ಒಡನಾಟ ಜಾಸ್ತಿನೇ ಆಯಿತು. ನಾವು ಮಾಡ್ತಾ ಇದ್ದಂಥ ಕಾರ್ಯಚಟುವಟಿಕೆಗಳಲ್ಲಿ ಅವರು ತುಂಬ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದರು. ಉದಾಹರಣೆಗೆ ನಾನು ಬೆಂಗಳೂರು ಆರ್ಟ್ ಫೌಂಡೇಶನ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ. ಅದರ ಮೂಲಕ ಕಲಾಧ್ಯಾನ್ ಪುರಸ್ಕಾರವನ್ನು ರಾಜ್ಯದ ಪ್ರತಿಭಾನ್ವಿತ ಹಿರಿಯ ಕಲಾವಿದರನ್ನು ಗುರುತಿಸಿ ಅವರನ್ನು ಸಂಭ್ರಮಿಸುವ ಕೆಲಸವನ್ನು ನಾವು ಕಲಾಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀವಿ. ಆಗ ಕೃಷ್ಣ ರಾಯಚೂರವರು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿ ತುಂಬ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವಲ್ಲಿ ಅವರು ಕೈ ಜೋಡಿಸ್ತಾ ಇದ್ದರು. ಹಾಗಾಗಿ ಆ ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ಹರೀಶ್ ಅವರು ನಿಂತಿದ್ದರು. ಅನೇಕ ಕಲಾವಿದರು ಕೂಡ ಆ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದರು. ನಂತರ ಅವರು ತಮ್ಮದೇ ಆದಂಥ ಅವಿರತ ಪುಸ್ತಕ ಪಬ್ಲಿಕೇಶನ್ನ ಪ್ರಾರಂಭ ಮಾಡಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕೃತಿಗಳನ್ನು ಹೊರತಂದಿದ್ದಾರೆ.
ನಂತರ ಅವರು ಹಿಂದಿನಿಂದ ಬರಹದಲ್ಲಿ ಆಸಕ್ತಿ ಹೊಂದಿ ಹಲವಾರು ಪುಸ್ತಕಗಳು ಅವರು ಬರೆದಂಥ ಕೃತಿಗಳು ಹೊರಬಂದವು. ನಂತರ ಹೀಗೆ ಮಾಡ್ತಾ ಮಾಡ್ತಾ ನಾವು ರಂಗಭೂಮಿಯ ಚಟುವಟಿಕೆಗಳು, ಸಾಹಿತ್ಯ ಚಟುವಟಿಕೆಗಳು, ಚಿತ್ರಕಲೆ ಬಗ್ಗೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಮಾಡೋ ಪ್ರಯತ್ನ ಮಾಡಿದ್ವಿ. ನಂತರ ಸಂಸಾ ಸುರೇಶ್ ಅವರು ಪರಿಚಯ ಆಯಿತು. ಅವರನ್ನು ಕೃಷ್ಣ ರಾಯಚೂರವರು ನಮಗೆ ನಮ್ಮನ್ನು ನನ್ನ ಮತ್ತು ಸಂಸಾ ಸುರೇಶ್, ಹರೀಶ್ ಅವರನ್ನು ಮೂರು ಸಂಸ್ಥೆಗಳನ್ನು ಒಂದು ಮಾಡಿ ಕಾಡುವ ಕಿರಂ ಕಾರ್ಯಕ್ರಮವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಹೋರಾತ್ರಿ ಕಾಡುವ ಕಿರಂ ಎಂಬ ಶೀರ್ಷಿಕೆಯಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ವಿ. ಅದು ಹೆಚ್ಚಾಗಿ ನಮ್ಮನ್ನು ಇನ್ನೂ ಹತ್ತಿರ ಮಾಡುವ ಒಂದು ಸಂದರ್ಭ ಒದಗಿ ಬಂತು. ನಂತರ ಸಿ ಜಿ ಕೆ ಅವರ ಬೀದಿ ರಂಗ ದಿನಾಚರಣೆಯನ್ನು ಕೂಡ ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಸಂಸಾ ಪತ್ರಿಕೆ, ಬೆಂಗಳೂರು ಆರ್ಟ್ ಫೌಂಡೇಶನ್ ಹಾಗೂ ಅವಿರತ ಪುಸ್ತಕ ಮೂರು ಸಂಸ್ಥೆಗಳು ದಿನದಿಂದ ದಿನಕ್ಕೆ ಕಾರ್ಯಕ್ರಮಗಳನ್ನು ಹೆಚ್ಚಿಸ್ತಾ ಜನರಿಂದ ಪ್ರೀತಿ ಗಳಿಸುವಲ್ಲಿ ನಾವು ಯಶಸ್ವಿಯಾದ್ವಿ. ಕಾವ್ಯ ಸಂಸ್ಕೃತಿ ಅಂತ ಕಾವ್ಯ ಮತ್ತು ಚಿತ್ರಕಲೆ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂಥ ವಿಚಾರ ಸಂಕಿರಣಗಳನ್ನು ಮತ್ತು ಆದ ತರಬೇತಿ ಶಿಬಿರಗಳನ್ನು ಮಾಡೋದರ ಮುಖಾಂತರ ಇನ್ನಷ್ಟು ಸಾಹಿತಿಗಳಿಗೆ, ಚಿತ್ರಕಲಾವಿದರಿಗೆ, ಯುವ ರಂಗಕರ್ಮಿಗಳಿಗೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದರಲ್ಲಿ ನಾವು ಯಶಸ್ವಿಯಾದ್ವಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಈ ರೀತಿ ಅವಿರತ ಹರೀಶ್ ಅವರು ಕಚೇರಿಯ ದಿನಗಳನ್ನು ಹೊರತುಪಡಿಸಿ ಉಳಿದ ರಜಾ ದಿನಗಳಲ್ಲಿ ಸಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ನಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ನಾವು ಸಕ್ರಿಯ ಭಾಗವಹಿಸ ಭಾಗವಹಿಸ್ತಾ ಇದ್ವಿ. ಅವರು ನೇರ ನುಡಿ ಅಂದರೆ ಕಡ್ಡಿ ತುಂಡಾದಂಗೆ ಏನೋ ವಿಷಯ ಇದ್ದರೂ ಅಲ್ಲಿಗೆ ಕಟ್ ಮಾಡಿ ಹೇಳ್ತಾಯಿದ್ರು. ನಾನು ಸ್ವಲ್ಪ ಅದನ್ನು ಪಾಲಿಷ್ ಮಾಡಿ ನಿಧಾನವಾಗಿ ಒಪ್ಪಿಸುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಇದೇ ರೀತಿ ಅವರು ಅನೇಕ ಸಂದರ್ಭಗಳಲ್ಲಿ ನಮಗೆ ನಮ್ಮ ಜೊತೆ ವಿಮರ್ಶೆಗಳನ್ನು ಮಾಡಿಕೊಳ್ತಾ ತಮ್ಮನ್ನು ತಾವು ತಿದ್ದುಕೊಳ್ತಾ ವಿಚಾರಗಳನ್ನು ಇನ್ನಷ್ಟು ಮುಟ್ಟಿಸುವಲ್ಲಿ ಯಶಸ್ವಿ ಆಗ್ತಾಯಿದ್ರು. ಅವರು ಅರವತ್ತು ವಯಸ್ಸು ಆಗಿದೆ ಅಂದರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವರ ಅರವತ್ತರ ಸಂಭ್ರಮವನ್ನು ನಾವೆಲ್ಲ ಗೆಳೆಯರು ಸೇರಿಕೊಂಡು ಮಾಡಿದ್ವಿ. ತುಂಬ ದೊಡ್ಡ ದೊಡ್ಡ ಸಾಹಿತಿಗಳು, ಕಲಾವಿದರು ಹರೀಶ್ ಅವರ ಕುಟುಂಬದವರು, ಸ್ನೇಹಿತರು ದೊಡ್ಡ ಬಳಗ ಸೇರಿ ಕನ್ನಡ ಭವನದ ನಯನ ರಂಗಮಂದಿರದಲ್ಲಿ ಸಂಭ್ರಮವನ್ನು ಆಚರಿಸಿಕೊಂಡಿದ್ದರು. ಅವರು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಅವರ ಸಂಸ್ಥೆಯಿಂದ ನಡೀಲಿ ಮತ್ತು ಅವರ ಬರವಣಿಗೆ ಇನ್ನಷ್ಟು ಹೆಚ್ಚಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಅದೇ ರೀತಿ ಬೆಂಕಿ ಬೂದಿ, ಕಲ್ಕಿ ಪ್ರವೇಶ ಎಂಬ ಎರಡು ನಾಟಕಗಳು ಕೂಡ ಈಗ ಸಿದ್ಧವಾಗಿವೆ. ಅವು ರಂಗದ ಮೇಲೆ ಬರಲಿಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಬರುವ ಅವಕಾಶ ಇದೆ. ಈ ರೀತಿ ಅವರ ಒಡನಾಟ ನನಗೆ ತುಂಬ ಇಷ್ಟವಾಯಿತು. ಮೌನಿ ಆದರೂ ಕೂಡ ಅವರ ವಿಷಯಗಳಲ್ಲಿ ಭಾಳ ದೊಡ್ಡ ಶಕ್ತಿಯನ್ನು ತುಂಬುತ್ತೆ. ಇಂಥ ಅವಿರತ ಹರೀಶ್ ಅವರು ನನ್ನ ಸ್ನೇಹ, ನಾನು ಅವರ ಸ್ನೇಹ ಗಳಿಸಿದ್ದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅದೇ ರೀತಿ ಅವರು ಇಲ್ಲಿ ಕೆಲಸ ಮಾಡಿಕೊಂಡೇ ಇಬ್ಬರು ಮಕ್ಕಳನ್ನು ದೊಡ್ಡ ಮಟ್ಟದಲ್ಲಿ ಅವರಿಗೆ ವಿದ್ಯಾಭ್ಯಾಸ ನೀಡಿ ಒಬ್ಬರನ್ನು ವೈದ್ಯರನ್ನಾಗಿ ಮಾಡಿದ್ದಾರೆ, ಇನ್ನೊಬ್ಬರನ್ನು ಸಿ ಎ ಆಗಿ ಆಡಿಟರ್ ಆಗಿ ಮಾಡಿ ಅವರ ಜೀವನವನ್ನು ರೂಪಿಸ್ಕೊಳ್ಳುವಂಥ ರೀತಿಯಲ್ಲಿ ಅವರನ್ನು ಬೆಳೆಸಿದ್ದಾರೆ. ಇಡೀ ಇಲಾಖೆಯಲ್ಲಿ ಅವರ ಬೆಳವಣಿಗೆ ಎಲ್ಲ ಅಧಿಕಾರಿ ಸಿಬ್ಬಂದಿಗೂ ಮೆಚ್ಚುಗೆಯಾಗಿ ಅರವತ್ತರ ಅವರ ವೃತ್ತಿ ಜೀವನದ ಕೊನೆಯ ದಿನವನ್ನು ಭಾಳ ವಿಜೃಂಭಣೆಯಿಂದ ಸಂತೋಷದಿಂದ ಅವರನ್ನು ಬೀಳ್ಕೊಡುಗೆ ಕೊಟ್ಟು ಅವರನ್ನು ಮನೆಗೆ ಕಳಿಸಿದ್ದಾರೆ. ಅವರ ಸಂಸ್ಕೃತಿಯ ಸೇವೆ ಇನ್ನಷ್ಟು ಬೆಳೀಲಿ, ಮಾರ್ಗದರ್ಶನ ನಮಗೆಲ್ಲ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಇತಿಹಾಸ ಶಂಕರ್ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.